Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಕ್ ಡೇಸಲ್ಲೆಲ್ಲ ಏನೇನು ಬ್ರೇಕ್ಫಾಸ್ಟ್ ಮಾಡಬೇಕಂತ ಮಕ್ಕಳನ್ನ ಕೇಳ್ಕೊಂಡು ಮಾಡಿಕೊಂಡು ಲಂಚ್ ಬಾಕ್ಸ್ಗೆಲ್ಲ ಮಾಡಿ ಕೊಡ್ತೀವಿ. ಆದರೆ ವೀಕ್ ಆಫ್ ದಿವಸ ಮನೇಲೇ ಇರ್ತಾರೆ, ಏನಾದರೂ ಒಂದು ಸ್ಪೆಷಲಾಗಿ ಮಾಡಿಕೊಡು ಅಂತ ಮನೆಯಲ್ಲಿ ಕೇಳ್ತಿರ್ತಾರೆ. ಆದರೆ ನಮ್ಮ ಮನೆಯಲ್ಲಿ ಆ ಥರ ಏನೂ ಇಲ್ಲ. ನಾನು ಏನು ತಿಂಡಿ ಮಾಡ್ತೀನಿ ಅದನ್ನೇ ಖುಷಿ ಖುಷಿಯಾಗಿ ತಿಂತಾರೆ. ಮಕ್ಕಳಾಗಲಿ ಹಸ್ಬೆಂಡಾಗಲಿ ಏನೂ ಜಾಸ್ತಿ ಡಿಮ್ಯಾಂಡ್ ಮಾಡೋದಿಲ್ಲ. ಹಾಗೆ ನಾನಿಲ್ಲಿ ತುಪ್ಪ ಹಾಕ್ಬಿಟ್ಟು ಬನ್ಸಿ ರವೆನ ಚೆನ್ನಾಗಿ ಲೋ ಫ್ಲೇಮ್ ಇಟ್ಕೊಂಡು ಹುರಿದ್ಬಿಟ್ಟು ತರಕಾರಿ ಎಲ್ಲ ಹಾಕಿ ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ, ಫ್ರೆಶ್ ಆಗಿರೋಂಥ ತೆಂಗಿನಕಾಯಿ ತುರಿ ಹಾಕಿ ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು. ದೇವಸ್ಥಾನದಲ್ಲೆಲ್ಲ ಮಾಡ್ತಾರಲ್ಲ ಆ ಥರ ಉದ್ರುದ್ರಾಗಿ ಚೆನ್ನಾಗಿ ಬಂದಿತ್ತು ಉಪ್ಪಿಟ್ಟು ಕೂಡ. ಹಾಗೆ ಅದಕ್ಕೆ ಸೈಡ್ ಡಿಶ್ ಆಗಿರಲಿ ಅಂದ್ಬಿಟ್ಟು ಎಗ್ನ ಬಾಯ್ಲ್ ಮಾಡಿ ಅದಕ್ಕೆ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಗರಂ ಮಸಾಲೆ, ಅಚ್ಕಾರದ ಪುಡಿ, ಸಾಲ್ಟ್ ಹಾಕಿ ತವ ಮೇಲೆ ಹಾಗೇ ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ. ಮಕ್ಕಳಿಗೆ ದಿನ ಒಂದೊಂದು ಎಗ್ ಕೊಡ್ತಾ ಬಂದರೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ನಾನಿಲ್ಲಿ ಉಪ್ಪಿಟ್ಟು ಮೇಲೆ ಸ್ವಲ್ಪ ತುಪ್ಪನೂ ಸಹ ಹಾಕ್ಕೊತಿದ್ದೀನಿ. ಹಾಗೆ ಸೌತೆಕಾಯಿ ಕೂಡ ಕಟ್ ಮಾಡಿಕೊಟ್ಟಿದ್ದೀನಿ. ಭಾನುವಾರದ ಹೊತ್ತು ಈ ಥರ ಟೈಮ್ ಸಿಗುತ್ತೆ ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ತಿಂಡಿ ತಿನ್ನೋಕ್ಕೆ. ಹಾಗಾಗಿ ಸ್ವಲ್ಪ ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ತಿಂದರೆ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಉಪ್ಮಾ ಅಲ್ವಾ. ಹಾಗಾಗಿ ಹಾಗೆ ಮಕ್ಕಳಿಗೆಲ್ಲ ಹಾಕ್ಕೊಟ್ಬಿಟ್ಟು ಕೇಳ್ತಾಯಿದ್ದೀನಿ ನೋಡಿ ಹೇಗಿದೆ ಅಂತ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾರೆ. ಹಾಗೆ ನಮ್ಮನೇಲಿ ಎಲ್ಲದನ್ನು ರುಚಿ ರುಚಿಯಾಗಿಯೇ ನಾನು ಮಾಡಿಕೊಡ್ತೀನಿ, ಹೆಂಗೆಂಗೋ ಮಾಡಿಕೊಡಲ್ಲ. ಯಾವುದಕ್ಕೆ ಎಷ್ಟು ಏನೇನು ಹಾಕಬೇಕು ಅದನ್ನು ಹಾಕಿ ಕೊಡ್ತೀನಿ. ಮಕ್ಳಿಗಂತೂ ನಾನು ಯಾವ ವಿಚಾರದಲ್ಲೂ ಮೋಸ ಮಾಡಲ್ಲ, ಚೆನ್ನಾಗಿ ಮಾಡಿಕೊಡ್ತೀನಿ. ನನಗೇನಾದರೂ ಕಮ್ಮಿ ಮಾಡಿಕೊಂಡ್ರು ಮಕ್ಳಿಗಂತೂ ಏನೂ ಕಮ್ಮಿ ಮಾಡೋದಿಲ್ಲ. ಹಾಗೆ ಇಲ್ಲಿ ನನ್ನ ಚಿಕ್ಕವನು ಏನೋ ದೊಡ್ಡವನು ಏನೋ ಕೊಡಲಿಲ್ಲ ಅವನಿಗೆ ಅಂದ್ಬಿಟ್ಟು ಅಳ್ತಾ ಇದ್ದಾನೆ. ಆದರೂ ಕೂಡ ನಾನು ಸಮಾಧಾನ ಮಾಡ್ಕೊಂಡು ಮಾಡಿಕೊಂಡು ತಿಂಡಿನ ತಿನ್ನಿಸ್ತಾ ಇರೋವಂಥದ್ದು. ಹಾಗೆ ಮಕ್ಕಳೇ ಆಗಲ್ವ, ದೊಡ್ಡವರಾಗೋ ತನಕ ಎಲ್ಲದಕ್ಕೂ ಹಠ ಮಾಡ್ತಾ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ನಾವು ಸ್ವಲ್ಪ ಪೇಷನ್ಸಿಂದ ವರ್ತನೆ ಮಾಡಿದ್ರೆ ಅವರೂ ಅದನ್ನೇ ನಿಧಾನಕ್ಕೆ ಕಲ್ತ್ಕೊತಾರೆ. ಹಾಗೆ ಸಮಾಧಾನ ಮಾಡ್ಕೊಂಡು ಮಾಡ್ಕೊಂಡು ನೋಡಿ ಹಾಗೆ ಸುಮ್ಮನಾದ. ನೀರು ಕುಡಿತಾ ಕುಡಿತಾ ಉಪ್ಪಿಟ್ಟ ಹೆಂಗೆಂಗೋ ಮಾಡಿ ಖಾಲಿ ಮಾಡಿದೆ. ಸೌತೆಕಾಯಿ ಅಂದರೆ ಫೇವ್ರೇಟು ನನ್ನ ಮನೇಲಿ. ನನ್ನ ಮಕ್ಕಳಿಗೆ ಇಬ್ರಿಗೂ ಕೂಡ ಒಂದು ಕಟ್ ಮಾಡಿಬಿಟ್ರೆ ಪೂರ್ತಿಯಾಗಿ ಇಬ್ಬರು ಕಾಂಪಿಟೇಷನ್ ಮೇಲೆ ತಿಂದು ಖಾಲಿ ಮಾಡ್ತಾರೆ. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಕೂತಿದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಫ್ರೆಶ್ ಆಗಿರೋಂಥ ಕೆರೆ ಮೀನನ್ನ ತೊಗೊಬಂದರು. ಫಿಶ್ ಹೆಸರು ಏನಂತ ನನಗೆ ಗೊತ್ತಿಲ್ಲ, ಏನಂತ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಒಟ್ಟಿನಲ್ಲಿ ಫ್ರೆಶ್ ಆಗಿತ್ತು, ಜಾಸ್ತಿ ಏನು ಮುಳ್ಳಿರಲಿಲ್ಲ. ನಾನಿಲ್ಲಿ ಮಸಾಲೆಗೆ ಅಂದ್ಬಿಟ್ಟು ಸ್ವಲ್ಪ ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು, ಹಾಗೆ ಸ್ವಲ್ಪ ಗಿಡ್ಡ ಮೆಣಸಿನ್ಕಾಯಿ, ಜೀರಿಗೆ, ಮೆಣಸು ಮತ್ತು ಧನಿಯಾ ಬೀಜ, ಸ್ವಲ್ಪ ಹುಣಸೆಹಣ್ಣು, ಒಗ್ಗರಣೆಗೆ ಅಂತ ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಒಂದು ಅರ್ಧ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಲೋ ಫ್ಲೇಮ್ ಇಟ್ಕೊಂಡು ಹುರಿದ್ಬಿಟ್ಟು ಮೀನು ಸಾರನ್ನ ಮಾಡಬೇಕು. ಏನಂದರೆ ಮೀನು ಸಾರಿಗೆ ನಾವು ಶುಂಠಿನ ಆ್ಯಡ್ ಮಾಡಬಾರ್ದು. ಶುಂಠಿನ ಆ್ಯಡ್ ಮಾಡಿದ್ರೆ ಏನೋ ಒಂಥರ ಟೇಸ್ಟ್ ಬರುತ್ತೆ. ಚಕ್ಕೆ ಲವಂಗನೂ ಅಷ್ಟೇ. ನಾನಿಲ್ಲಿ ಇದೆಲ್ಲ ಏನೂ ಆ್ಯಡ್ ಮಾಡ್ತಾಯಿಲ್ಲ, ಇಷ್ಟೇ ನಾನು ಹಾಕ್ಕೊಂಡಿರೋದು ಮಸಾಲೆ. ಇದನ್ನೇ ರುಬ್ಬಿಟ್ಟು ಮಾಡಿದ್ದೆ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಸಾಂಬಾರು. ಈ ಹೋಟೆಲಲ್ಲೆಲ್ಲ ಮಾಡ್ತಾರಲ್ಲ ಅದೇ ಥರನೇ ಬಂದಿತ್ತು ಸಾಂಬಾರು, ತುಂಬ ಟೇಸ್ಟಿಯಾಗಿ ಬಂದಿತ್ತು. ನಾನು ಅದಕ್ಕೆ ಅದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿ ಏನು ಚೆನ್ನಾಗಿರಲ್ಲ ಫಿಶ್ ಸಾಂಬಾರಿಗೆ, ಅದಕ್ಕೆ ನಾನಿಲ್ಲಿ ಬಿಸಿ ಬಿಸಿಯಾಗಿ ಮುದ್ದೆನ ಕೂಡ ಮಾಡ್ಕೊಂಡಿದ್ದೆ. ಪುಟಾಣಿ ಒಂದು ಹೇಳಿರಲಿಲ್ಲ, ಪುಟಾಣಿನ ಲಾಸ್ಟಲ್ಲಿ ಸಾಂಬಾರು ತಿಕ್ನೆಸ್ಗೋಸ್ಕರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೆ. ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಾನು ಮಾತ್ರ ಹಾಕ್ತೀನಿ ಸ್ವಲ್ಪ. ಚಕ್ಕೆ ಲವಂಗ ಅದೆಲ್ಲ ಆ್ಯಡ್ ಮಾಡಲ್ಲ, ಬಟ್ ಇದನ್ನು ಮಾತ್ರ ಹಾಕೋತೀನಿ. ಇಷ್ಟೇ ಸ್ಪೈಸಸ್ ಹಾಕ್ಕೊಂಡಿರೋದು ನಾನು. ತುಂಬಾ ಚೆನ್ನಾಗಿ ಬಂದಿತ್ತು ಸಾಂಬಾರು ಮಾತ್ರ. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ಸೋಷಿಯಲ್ ಮೀಡಿಯಾದಲ್ಲಿ ವೀಡಿಯೋ ಹಾಕ್ತವ್ರದ್ದು ಲೈಫೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಿಹೈಂಡ್ the camera ಅವ್ರ ಲೈಫು ತುಂಬಾ ಸ್ಟ್ರಗಲ್ ಮಾಡ್ತಾ ಇರ್ತಾರೆ. ಏನೋ ಒಂದು ಹೊಟ್ಟೆಪಾಡಿಗೆ ಅಥವಾ ಸೈಡ್ ಬಿಸ್ನೆಸ್ಗೆ ಏನೋ ಒಂದು ಸೈಡ್ ಇನ್ಕಮ್ ಆಗುತ್ತೆ ಅಂತ ಸೋಷಿಯಲ್ ಮೀಡಿಯಾಕ್ಕೆ ಬಂದಿರ್ತಾರೆ. ಅವರನ್ನು ನಾವು ನೆಗೆಟಿವ್ ಕಮೆಂಟೆಲ್ಲ ಹಾಕಿ ಅವ್ರ ಮನಸ್ಸಿಗೆ ನೋವು ಮಾಡೋದು ಎಷ್ಟು ಸರಿ ಅಲ್ವಾ? ನಾನಂತೂ ಅಷ್ಟೇ, ಎಲ್ಲರದ್ದು ವೀಡಿಯೋ ನೋಡ್ತೀನಿ, ಇಷ್ಟ ಇತ್ತು ಅಂದರೆ ನೋಡ್ತೀನಿ, ಇಷ್ಟ ಇಲ್ಲ ಅಂದರೆ ಮೇಲೆತ್ತುತ್ತೀನಿ. ಅಷ್ಟು ಬಿಟ್ಟರೆ ಬ್ಯಾಡ್ ಕಮೆಂಟ್ ಅಂತೂ ಯಾರಿಗೂ ಮಾಡೋಕ್ಕೆ ಹೋಗಲ್ಲ. ನನಗೂ ಕೂಡ ಯಾರೂ ಬ್ಯಾಡ್ ಕಮೆಂಟ್ ಇಲ್ಲಿವರೆಗೂ ಮಾಡಿಲ್ಲ. ಸದ್ಯಕ್ಕೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗದಿದ್ರೂ ಪರವಾಗಿಲ್ಲ, ನನಗೆ ಬ್ಯಾಡ್ ಕಮೆಂಟ್ ಬರದೇ ಇದ್ದರೆ ಅಷ್ಟೇ ಸಾಕು, ಅಷ್ಟೇ ನಾನು ಅಂದ್ಕೊಳ್ಳೋದು. ಏಕೆಂದರೆ ಒಂದು ಸಲ ಬ್ಯಾಡ್ ಕಮೆಂಟ್ ಬಂತು ಅಂದರೆ ಅದು ನಾವು ಎಷ್ಟೇ ಇಗ್ನೋರ್ ಮಾಡಿದ್ರೂ ಮನಸ್ಸಲ್ಲೆಲ್ಲ ಒಂದು ಮೂಲೆಯಲ್ಲಿ ಕೊರಿತಾ ಇರುತ್ತೆ, ಈ ಥರ ಎಲ್ಲ ಅಂದರು, ಈ ಥರ ಎಲ್ಲ ಕಮೆಂಟ್ ಮಾಡಿದ್ರು ಅಂತ. ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ನನ್ನ ವೀಡಿಯೋನ ಯಾರಾದರೂ ಅಕಸ್ಮಾತಾಗಿ ಗಂಡು ಮಕ್ಕಳು ನೋಡ್ತಾಯಿದ್ರೆ ಅವರಿಗೂ ಅಷ್ಟೇ, ಇಷ್ಟ ಇತ್ತು ಅಂದರೆ ನೋಡಿ, ಇಷ್ಟ ಇಲ್ಲ ಅಂದರೆ ಮೇಲೆತ್ತಿ. ನಂತರ ಎಷ್ಟೋ ಜನ ಲೇಡೀಸು ಇವಾಗ ಯೂಟ್ಯೂಬ್ನ ಮಾಡ್ತಾ ಇರ್ತಾರೆ, ಏನೋ ಒಂದು ಆಸೆ ಇಟ್ಕೊಂಡು ಅದರಲ್ಲೂ ಏನೋ ಒಂದು ದುಡಿಬೋದು ಅನ್ನೋ ಆಸೆಯಿಂದ ಒಂದು ಮೋಟಿವೇಶನ್ ಆಗಿರಲಿ ನಮ್ಮದು ಒಂದು ಅನ್ನೋ ಥರ ಮಾಡ್ತಿರ್ತಾರೆ. ಅವ್ರ ಮನಸ್ಸಿಗೆ ಯಾರು ಕೂಡ ನೋವು ಮಾಡಬೇಡಿ. ನಮ್ಮಿಂದ ಒಳ್ಳೇದು ಮಾಡೋಕ್ಕಾಗುತ್ತೆ ಬಿಡುತ್ತೆ, ಕೆಟ್ಟದಂತೂ ಮಾಡಬಾರ್ದು, ಇನ್ನೊಬ್ಬರಿಗೆ ಕೇಡು ಕೂಡ ಬಯಸಬಾರ್ದು. ಕೆಟ್ಟದ್ರಿಂದ ಕೆಟ್ಟದೇ ನಮಗೆ ರಿಟರ್ನ್ ಆಗುತ್ತೆ, ಒಳ್ಳೇದು ಮಾಡಿದ್ರೆ ಒಳ್ಳೇದೇ ನಮಗೆ ರಿಟರ್ನ್ ಕೊಡ್ತಾನೆ ಭಗವಂತ. ಅದನ್ನು ನಾವು ನೆನಪಿನಲ್ಲಿ ಇಟ್ಕೊಬೇಕು ಅಷ್ಟೇ. ಇದು ಮಸಾಲೆ ನಮಗೆ ಎಷ್ಟು ಬೇಕಷ್ಟು ಸಾಂಬಾರನ್ನ ರೆಡಿ ಮಾಡಿಕೊಂಡು, ಎಷ್ಟು ತಿಕ್ನೆಸ್ ಅಷ್ಟು ತಿಕ್ನೆಸ್ ಮಾಡಿಕೊಂಡು, ಜಾಸ್ತಿ ನೀರು ಹಾಕ್ಕೋಬಾರ್ದು. ತುಂಬ ನೀರು ಹಾಕಿದ್ರೆ ಅಷ್ಟು ಟೇಸ್ಟಿಯಾಗಿರಲ್ಲ. ಲಾಸ್ಟಲ್ಲಿ ಮೀನು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಹುಳಿ ಹಾಕ್ಕೊಂಡ್ರೆ ಮೀನು ಸಾರು ರೆಡಿ ಆಗುತ್ತೆ. ಹಾಗೆ ಜೊತೆಗೆ ಅಲ್ಲಿ ಬಿಸಿ ಬಿಸಿಯಾಗಿ ಮುದ್ದೆ, ಸೌತೆಕಾಯಿ ಹಾಗೆ ಈರುಳ್ಳಿನೂ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ದಿನನೇ ಆಗಿತ್ತು ಮನೆಯಲ್ಲಿ ಮೀನು ಸಾರು ಮಾಡಿ. ನಾವು ಮಲೆನಾಡಲ್ಲಿ ಇದ್ದಿದ್ದರಿಂದ ಅಲ್ಲಿ ಮಳೆಗಾಲದಲ್ಲಿ 3 ಮಂತ್ಸು ನಾವು ಫಿಶ್ ಜಾಸ್ತಿ ಊಟ ಮಾಡ್ತಾಯಿದ್ದಿದ್ದು. ಅಮ್ಮ ಜಾಸ್ತಿ ಫಿಶೇ ಮಾಡ್ತಾಯಿದ್ದಿದ್ದು. ಆ ಕಡೆ ಇದ್ದವರಿಗೆ ಗೊತ್ತಿರುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ನನ್ನ ಸಾಂಬಾರು ರೆಡಿಯಾಗಿದೆ ಅಂದ್ಬಿಟ್ಟು ನೋಡಿದ್ರೆ ತಿನ್ನೋಣ ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿ ಬಂದಿತ್ತು. ಸಾರು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಜಾಸ್ತಿ ಮೀನನ್ನು ನಾವು ಹಾಕಿದ್ಮೇಲೆ ಸಾಂಬಾರನ್ನ ಜಾಸ್ತಿ ಕುದ್ಸೋಕೆ ಹೋಗ್ಬಾರ್ದು. ಕುದಿಸ್ಬಿಟ್ರೆ ಏನಾಗುತ್ತೆ ಅಂದರೆ ಮೀನೆಲ್ಲ ಫುಲ್ಲು ಕಲಸೋಗ್ಬಿಡುತ್ತೆ, ಆಮೇಲೆ ನಮಗೆ ತಿನ್ನೋಕ್ಕೆ ಸಿಗೋದಿಲ್ಲ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಕರೆಕ್ಟಾಗಿ ಬಂದಿದೆ ಅಂದ್ಬಿಟ್ಟು. ಸಾಯಂಕಾಲ ಆದಮೇಲೆ ನನ್ನ ಮಗನಿಗೆ ಹೋಮ್ವರ್ಕೆಲ್ಲ ಬರ್ಸೋದಿತ್ತು, ಹಾಗೆ ಕೂತ್ಕೊಂಡು ಎಲ್ಲದನ್ನು ಬರೆಸ್ತಾ ಇದ್ದೀನಿ. ಮಕ್ಳಿಗೆ ಸ್ವಲ್ಪ ಹೋಮ್ವರ್ಕ್ ಮಾಡಿಸೋದು ಸ್ವಲ್ಪ ಕಷ್ಟನೇ ಈ ಚಿಕ್ಕ ಮಕ್ಕಳಿಗೆ.
ಆಮೇಲೆ ದೊಡ್ಡವರಾಗ್ತಾ ಆಗ್ತಾ ಅವರೇ ಎಲ್ಲ ಬರ್ಕೊಳ್ಳೋದು ಮಾಡೋದು ಮಾಡ್ತಾರೆ. ಈಗ ಚಿಕ್ಕವ್ರು ಇರೋದ್ರಿಂದ ನಾವು ಕುತ್ಕೊಂಡು 1 ಅವರ್ ಆದರೂ ಕುತ್ಕೊಂಡು ಹೇಳ್ಕೊಡ್ಬೇಕು. ಇಲ್ಲ ಅಂದರೆ ಅವರಿಗೇನು ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಇಲ್ಲಿ ಕೂರಿಸ್ಕೊಂಡು ನನ್ನ ಮಗನಿಗೆ ನಿಧಾನಕ್ಕೆ ಸ್ಲೇಟ್ ಮೇಲಾಗಿರ್ಬೋದು, ನೋಟ್ಬುಕ್ ಮೇಲಾಗಿರ್ಬೋದು, ಎಲ್ಲದರಲ್ಲೂ ಕುತ್ಕೊಂಡು ಕುತ್ಕೊಂಡು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ.
ಆ ಫಲ ಚೂಪಲಿಗಿದೆ.
ಹಾಗೆ ನನ್ನ ನೇಬರ್ ಆಂಟಿ ಪಲಾವ್ ಕೊಟ್ಟಿದ್ದರು, ತುಂಬ ಚೆನ್ನಾಗಿದೆ ಅಂತ ಹೇಳ್ಕೊಂಡು ತಿಂತಾಯಿದ್ರು ಇಬ್ಬರು ಕೂಡ.
ಹೌದೇನವಾ? ಹೋಗತ್ತಾಗೆ. ತಿನ್ನು. ಖಾರ ಇಲ್ವಾ? ಸೂಪರು.
ಸೊ ಇದಾಗಿತ್ತು ನನ್ನ ಸಂಡೆಯ ವ್ಲಾಗು. ಹಾಗೆ ಈ ವಿಡಿಯೋ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. Bye, take care.